ಅತ್ತಿರಿ, ಊಟಕ್ಕೆ ಸ್ವೀಟ್ ಏನು ಮಾಡಲಿ ರೀ?
ರವದ ಹೋಳಿಗೆ ಮಾಡು.
ಮೊದಲಿಗೆ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಕರಗಿದ ತಕ್ಷಣ ರವೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ರವದ ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಪ್ಯಾನಲ್ಲಿ, ಅದೇ ಪ್ಯಾನಲ್ಲಿ ನಾನು ರವಾದು ತೊಗೊಂಡಿದ್ದೀನಿ. ಇದು ನೀರು ಮೊದಲೇ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ರವೆ ಎಷ್ಟು ತೊಗೊಂಡಿರ್ತೀರಲ್ಲ, ಅದ್ರ ಎರಡರಷ್ಟು ನೀರು ತೊಗೊಂಡಿದ್ದೀನಿ. ಇದೆಲ್ಲ ಫ್ರೈ ಆದ ಒಂದು ಚಿಟಿಕೆ ಉಪ್ಪು, ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರೋ ಅದ್ರ ಅರ್ಧ ಅಷ್ಟು ನಾನು ತೊಗೊಂಡಿದ್ದೀನಿ ಬೆಲ್ಲ. ಹಿಟ್ಟು ನಾದ್ಕೊಳ್ಳೋದು, ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ ಹಾಕಿ ಚಪಾತಿ ಹಿಟ್ಟು ಹದದ ಥರ ನಾದ್ಕೊಂಡಿದ್ದೀನಿ. ಇದು ಒಳಗಿನ ಹೂರಣ ರೆಡಿಯಾಗಿತ್ತು, ಹಿಟ್ಟು ರೆಡಿಯಾಗಿತ್ತು. ಈಗ ಉಳ್ಳಿ ಹರ್ಕೋಬೇಕು. ಚಪಾತಿ ಒಂದು ಹದದಷ್ಟು ನಾವು ಎಷ್ಟು ಕ್ವಾಂಟಿಟಿಲಿ ಮಾಡ್ಕೋತಿದ್ದೀವಿ ಅಷ್ಟು ಹರ್ಕೊಂಡು ಈ ಸ್ಟಫಿಂಗ್ ಮಾಡ್ಕೋಬೇಕು ಇದ್ರೊಳಗೆ ಪೂರ್ತಿ. ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಮ್ಮ ಮನೆಗೆ ಸ್ವಲ್ಪ ಲೈಟಾಗಿ ಸ್ವೀಟ್ ತಿಂತಾರೆ ಅಂತ ನಾ ಬೆಲ್ಲ ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ತೊಗೊಂಡು ಕಾಯ್ಲಿಕ್ಕೆ ಇಡಬೇಕು. ಈ ಸೈಡ್ ಹೋಳ್ಗೆ ಲಟ್ಟಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮೇಲೆ ಕೆಳಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡ್ಬಿಡ್ಬೇಕು ಇದನ್ನು, ಅಂದರೆ ಅಂಟೋದಿಲ್ಲ ಪೇಪರ್ಗೆ. ಈಗ ಲಟ್ಟಿಸ್ಕೊತಾ ಇದ್ದೀನಿ. ಈಗ ಅದು ಹೋಳಿಗೆ ರೆಡಿಯಾಗಿದೆ. ಪ್ಯಾನು ಕಾದೈತಿ. ಈಗ ಅದಕ್ಕೆ ಹಾಕ್ಬಿಡೋಣ. ಎರಡು ಸೈಡ್ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಕಾಸ್ಕೋಬೇಕು ಇದನ್ನು. ರೆಡಿ ಆಯಿತು ಈಗ ಹೋಳಿಗೆ ನಮ್ದು. ಟೇಸ್ಟ್ ನೋಡೋಣ ಬರ್ರಿ. ಅತ್ತಿರಿ ಹೋಳಿಗೆ.
ಆಯ್ತಾ?
ಹಾಂ.
ರೆಡಿ ಆಯ್ತಾ?
ಹಾಂ.